ಗಾಡಿ ನಂಬರು.
ಗೆಳೆಯರೇ, ಏನೋ ತಾವು ಬಾಳಿಗಿಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಬೇಡಿ. ಏನಕ್ಕೆ ಬಾಳಿಗಿಡ್ತಕ್ಕಂಥ ಕೆಲಸ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ತಾವು ವೀಕ್ಷಣೆ ಮಾಡ್ಬೋದು. male mahadeshwara betta ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗಾಗಿ ನೋಡಿ ಈ ರೀತಿ ವಾಟರ್ ಕ್ಯಾನ್ಗಳನ್ನು ದಾನಿಗಳು ತಂದಿರ್ತಾರೆ. ಇದು ಬಾಳಿಗಿಡ್ತಕ್ಕಂಥ ಕೆಲಸ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಬಾಳಿಗಿಡ್ತಕ್ಕಂಥ ಕೆಲಸ ನೋಡಿ, ಇವರು ತಂದಿದ್ರು ಸಹ ಇವರು ಯಾವುದೇ ತರಹದಲ್ಲಿ ಪೂರಕವಾಗಿ ಭಕ್ತಾದಿಗಳಿಗೆ ವಿತರಿಸೋದ್ರಲ್ಲಿ ವಿಫಲ. ಯಾಕೆಂದರೆ ಅವ್ರು ತಂದಿರ್ತಕ್ಕಂಥ ವಾಟರ್ ಕ್ಯಾನ್ಗಳನ್ನು ಇಲ್ಲಿ ತಡೆ ಹಿಡಿಯಲಾಗಿದೆ. ಈಗೇನಾಯಿತು, ಈಗ ಜಾತ್ರೆ ಮುಗೀತು, ಪಾದಯಾತ್ರೆ ಅವರು ಹೊರಟೋದ್ರು. ಈಗೇನು ಮಾಡ್ತಾಯಿದ್ದಾರೆ, ವಾಟರ್ ಕ್ಯಾನ್ಗಳನ್ನು ತಂದು ಇಲ್ಲಿ ಇಳಿಸಿ ತದನಂತರ ವಾಪಸ್ಸು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ಕೆಲಸ ಮಾಡ್ಕೊಂಬೇಡಿ. ಯಾವುದೇ ಜಾತ್ರೆ ಸಂದರ್ಭ ಇರ್ಬೋದು ಮತ್ತು ಇನ್ನಿತರ ದಿವಸಗಳಿರ್ಬೋದು, ಈ ಸಂದರ್ಭಗಳಲ್ಲಿ ತಾವು ಪ್ಲಾಸ್ಟಿಕ್ ಬಾಟಲ್ಗಳ ಮೂಲಕ ಏನು ಈ ಒಂದು ನೀರನ್ನು ಸರಬರಾಜು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಯಾಕೆಂದರೆ ತಾಳು ಬೆಟ್ಟದಿಂದ ಹಿಡಿದು male mahadeshwara ಬೆಟ್ಟದ ತನಕವೂ ಸಹ ಏನು ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲಾಗಿರ್ತದೆ. ರಸ್ತೆ ಉದ್ದಕ್ಕೂ ಇದೆ. ಮೆಟ್ಟಿಲುಗಳನ್ನು ಹತ್ತಿ ಹೋಗ್ಬೇಕಾದ್ರೆ ನಿಮಗೆ ರಸ್ತೆ ಉದ್ದಕ್ಕೂ ಕುಡಿಯುವ ನೀರಿನ ವ್ಯವಸ್ಥೆ ಸಿಗುತ್ತೆ. ಆದ್ದರಿಂದ ದಯವಿಟ್ಟು ಏನು ಪಾದಯಾತ್ರೆಯ ಭಕ್ತಾದಿಗಳಿಗೆ ತಾವು ದಾನಿಗಳು ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳ ಮೂಲಕ ನೀರನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಸೊ ಈ ಒಂದು ಮುಖ್ಯ ಸಂದೇಶವನ್ನು ನೀಡ್ತಾ ಇದ್ದೇನೆ.
ಕೊಟ್ಬಿಡೋಣ ಅನ್ಕೊಟ್ರೆ ಮೇಲೆ ಬಿಡಲ್ಲ ಅಂದ್ರಲ್ಲ, ಅದಕ್ಕೆ.
ಇಲ್ಲ, ದೇವಸ್ಥಾನ ಕೊಡಬಾರ್ದು ಅಂತವೇ ನಿಷೇಧ ಮಾಡಿರೋದು, ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ ಅಂದ್ರೆ.
ಹಿಂಗಾಕ್ಬಿಡು ಉದ್ದ. ಸರ್, ನಿಮ್ ಫೇಸ್ಬುಕ್ ಪೇಜ್ ಇದೆ ತಾನೇ?
ಓನಪ್ಪ ಓನಪ್ಪ, ನೆಕ್ಸ್ಟ್ ನೀವು ನಿಮ್ಮಿಂದ ಒಂದು 4 ಜನಕ್ಕೆ ಅರಿವು ಮೂಡ್ಲಿ ಅಲ್ವರಾ? ಎಲ್ಲ ನೀರಿನ ವ್ಯವಸ್ಥೆ ಕೊಟ್ಟಿದಾರಲ್ಲ, ಏನಕ್ಕೆ ಅಲ್ವಾ? ಹಾಂ,
ಅಲ್ಲಿ ಕೊಟ್ಬಿಡಿ, ಮುಂದೆ ಆಶ್ರಮ ಐತೆ, ಅಲ್ಲಿ ಕೊಟ್ಬಿಡಿ. ಅಲ್ಲಿ ಪಾಪ ಅವರ
ಅಲ್ಲಿ ಆಶ್ರಮ ಇದೆ, ಕೊಟ್ಬಿಡಿ ಬೇಕಾರೆ.
ನೀವು ಕಾಸು ಕೊಟ್ಟು ಬೇರೆಯವ್ರ ಕೈಯಲ್ಲಿ ಕಳಿಸ್ಬೇಕು.
ಹೌದು ಹೌದು, ಆಶ್ರಮ ಇದೆ, ಕೊಟ್ಬಿಡಿ.
ಅಲ್ಲಿ ಅಲ್ಲಿ ಎಲ್ಲಾರ ಸ್ಕೂಲ್ ಗಿಲ್ ಇದ್ರೆ ಅಲ್ಲೆಲ್ಲ ಕೊಟ್ಬಿಡಿ.
ಒಂದ್ ಸೈಡ್ ಓಪನ್ ಬಿಡ.
ಇಲ್ಲ 5-5 ಕೇಸ್ ಹಂಗೆ ಕೊಟ್ಬಿಡಿ. ಒಳ್ಳೆ ಮಕ್ಳಾರ ತಿಳ್ಕೊಂಡು ಹೋಗ್ತಾರೆ.
ನೋಡಿ, ಈ ರೀತಿ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಏನು ವಾಹನ ಸವಾರರಲ್ಲಿ ಇದರ ಚೆಕಿಂಗ್ ಮಾಡ್ತಾರೆ. ಸೊ ಏನಾದ್ರು ವಾಟರ್ ಕ್ಯಾನ್ಗಳು ಇದ್ದಲ್ಲಿ ಅದನ್ನ ಈ ಸ್ಥಳದಲ್ಲಿ ವಶಪಡಿಸ್ಕೊಳ್ತಾರೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ವಸ್ತುಗಳನ್ನು ತರುವಂತಿಲ್ಲ.
ನಿಧಾನಕ್ಕೋರಪ್ಪ, ನಿಧಾನಕ್ಕೋರ. ಹಾಂ ಹಾಂ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಹಾಶಿವರಾತ್ರಿ ಹಬ್ಬ ಮುಗೀತು, ಯುಗಾದಿ ಹಬ್ಬವೂ ಸಹ ಮುಗೀತಾ ಬರ್ತಾ ಇದೆ. ಸೊ ಇದರಲ್ಲಿ ವಿಶೇಷವಾಗಿ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳು ಈ ರೀತಿ ರಸ್ತೆ ಉದ್ದಕ್ಕೂ ಪ್ಲಾಸ್ಟಿಕ್ ಬಾಟಲಿಗಳನ್ನು ಬಿಸಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಮುಂದಿನ ದಿವಸ ತಾವು ಸ್ವಇಚ್ಛೆಯಿಂದ ಈ ಪ್ಲಾಸ್ಟಿಕ್ಗಳನ್ನು ತಾವೇ ನಿಷೇಧವನ್ನು ಮಾಡಬೇಕಾಗತ್ತೆ. ಏಕೆಂದರೆ ಈಗಾಗಲೇ ದಾನಿಗಳಿಂದ, ವಿಶೇಷವಾಗಿ ದಾನಿಗಳಿಂದ ಈ ಒಂದು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಕೊಡ್ತಕ್ಕಂಥದ್ದನ್ನ ತಡೆಯಬೇಕಾಗತ್ತೆ. ಯಾಕೆಂದರೆ ಇದರಿಂದ ಮುಂದಿನ ದಿವಸ ಪಾದಯಾತ್ರೆಗಳಿಗೆ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಆದ್ದರಿಂದ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ಸೊ ಈಗಾಗಲೇ ತಾಳು ಬೆಟ್ಟದಲ್ಲಿ ಇಲ್ಲಿ ಒಂದು ಚೆಕ್ ಪೋಸ್ಟನ್ನು ನಿರ್ಮಿಸಿ ತದನಂತರ ಪ್ಲಾಸ್ಟಿಕ್ ಮತ್ತು ಇನ್ನಿತರ ಬಾಟ್ಲುಗಳಿಗೆ ಏನು ಇಲ್ಲೇ ವಶಪಡಿಸ್ಕೊಳ್ತಕ್ಕಂಥ ಕಾರ್ಯ ಮುಂದುವರಿಯುತ್ತಿದೆ. ಸೊ ದಯವಿಟ್ಟು ಏನು ತಾಳ್ಬೆಟ್ಟದಿಂದ ಆಚೆ ತಾನೆ ಅಂತ ಥಿಂಕ್ ಮಾಡಬೇಡಿ. ಸೊ ರಸ್ತೆ ಉದ್ದಕ್ಕೆ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಿದೆ ಈ ಸ್ಥಳಗಳಲ್ಲಿ ವಿಶೇಷವಾಗಿ ಭಕ್ತಾದಿಗಳೇ ತಾವು ಸ್ವಇಚ್ಛೆಯಿಂದ ಪ್ಲಾಸ್ಟಿಕ್ಗಳನ್ನು ನಿಷೇಧಿಸಿ. ಸೊ ಹಾಗಾದ್ರೆ ಕುಡಿಯೋಕ್ಕೆ ಏನಪ್ಪ ಮಾಡೋದು ನೀರು? ದಾನಿಗಳು ನೀವು ಮನ್ಸು ಮಾಡಿದ್ರೆ ಅದು ಸಾಧ್ಯ. ಯಾಕಂದ್ರೆ ನೀವು ಏನೋ ಈ ವಾಟರ್ ಟ್ಯಾಂಕ್ಗಳು ಏನು ದೊಡ್ಡ ದೊಡ್ಡ ಟ್ಯಾಂಕ್ಗಳ ಮೂಲಕ ಈ ವರ್ಷ ಆಯಿತು ಆ ಥರ. ಸೊ ಈ ವರ್ಷ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ವರ್ಷ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ. ಸೊ ವಾಟರ್ ಟ್ಯಾಂಕ್, ದೊಡ್ಡ ದೊಡ್ಡ ವಾಟರ್ ಟ್ಯಾಂಕ್ಗಳ ಮೂಲಕ ನೀರು ಸರಬರಾಜು ಮಾಡ್ತಕ್ಕಂಥ ಕಾರ್ಯವನ್ನ ಮಾಡಿ. ಇದು ತುಂಬಾ ಈಸಿ ಅಂದ್ಬಿಟ್ಟು ಏನು ಮಾಡ್ತೀರಾ, ಪ್ಲಾಸ್ಟಿಕ್ ಬಾಟ್ಲ್ಗಳ ಕೊಟ್ಬಿಡ್ತೀರಾ. ಸೊ ಆ ಕೆಲಸ ಆಗಬಾರ್ದು. ನೀವು ಸ್ವಲ್ಪ ಇಂಟ್ರೆಸ್ಟ್ ತಕೊಂಡು ಆಸಕ್ತಿಯನ್ನು ವಹಿಸ್ತಾರೆ, ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಸೊ ಮುಂದಿನ ವರ್ಷ, ಈಗಾಗಲೇ ಈ ವರ್ಷ ಒಂದು ಅರ್ಧ ಪ್ಲಾಸ್ಟಿಕ್ ಬಾಟಲ್ಗಳಿಗೆ ಒಂದು ತಡೆಯನ್ನು ಒಡ್ಡಲಾಗಿರುತ್ತೆ. ಸೊ ಮುಂದಿನ ವರ್ಷ ಸಂಪೂರ್ಣವಾಗಿ ಪ್ಲಾಸ್ಟಿಕ್ಕನ್ನು ನಿಷೇಧಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮತ್ತು ಎಲ್ರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ.